ಚಿರತೆ ಐತೆ, ಚಿರತೆ ಐತೆ.
ದಾರ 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 ಎಲ್ಲ ಕತ್ಲು ಕತ್ಲು ಹೋಗಿದೆ. ನಾಲ್ಕೈದು ಹಸುಗಳನ್ನ ಚಿರತೆ ಬೇಟೆ ಆಡಿದೆ ಅಂತ ಅಂದ್ರು. ಆಗಿದಾಗ್ಲೇ ನಂಗೆ ಹೋಗ್ತಾ ಇದೀವಿ, ನೋಡೋಣ. ನಮಸ್ಕಾರ ನಮಸ್ಕಾರ ನಮಸ್ಕಾರ, ನಾನು ನಿಮ್ಮ ಜರ್ನಿ ವಿತ್ ಕನ್ನಡಿಗ. ತುಮಕೂರಿನಲ್ಲಿರೋ ಮತ್ತೊಂದು ಪ್ಲೇಸ್ ನ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದೀವಿ ಇವಾಗ. ಈಗ ಸದ್ಯಕ್ಕೆ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ನೋಡಿ ಹೋಟ್ಲ್ ಹತ್ರ ಬಂದಿದೀವಿ. ನೋಡಿ ಹುಡುಗ ಹೆಂಗನೆ ಹಾಯ್ ಮಾಡಪ್ಪ. ಈಗ ನಾವು ತುಮಕೂರಿಂದ ಒಂದ್ 7ರಿಂದ 8 ಕಿಲೋಮೀಟರ್ ದೂರ ಇರುವಂತ ರಾಮದೇವರ ಬೆಟ್ಟನ ಎಕ್ಸ್ಪ್ಲೋರ್ ಮಾಡಕ್ಕಂತ ಹೋಗ್ತಿದೀವಿ. ಆದ್ರೆ ಇವತ್ತು ನಾನು ಒಬ್ನೇ ಹೋಗ್ತಿಲ್ಲ, ನಮ್ ಜೊತೆ ಹುಡುಗರು ಕೂಡ ಅವ್ರೆ. ನೋಡ್ರಿ, ಹಾಯ್ ಮಾಡ್ಬಿಡ್ರಪ್ಪ ಒಂದ್ಸಲಿ.
ಬಾಯ್.
ಪ್ಲಾನ್ ಏನಿತ್ತು ಅಂದ್ರೆ ಬೆಳಿಗ್ಗೆ ಒಂದ 5:30 ಟ್ರೈನಿಗೆ ಬರ್ಬೇಕಂತ ಪ್ಲಾನ್ ಇದ್ದು Bengaluru ಇಂದ. ಆದ್ರೆ ಈ ನನ್ನ ಮಕ್ಕಳು ಸವಾಸದಿಂದ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡು ಗಾಡೀಲಿ ಬರೋ ಕೆಲಸ ಆಗೈತ್ ನೋಡಿ.
Flashback.
ಗುರು, ಈ ನನ್ನ ಮಕ್ಕಳು 5:20 ಇರೋ ಟ್ರೈನಿಗೆ ಬರ್ರಿ ಅಂದ್ರೆ 6:45 ಟ್ರೈನಿಗೆ ಬಂದವ್ರೆ. 5:20ಕ್ಕೆ ಇರೋ ಟ್ರೈನಿಗೆ ಟಿಕೆಟ್ ತಗೊಂಡು ವಾಪಸ್ ಮನೆ ಕಡೆ ಹೋಗ್ತಾ ಇದೀವಿ.
ಕಡೆ ನೋಡು, ಆ ಮಠದ ಕಡೆ ಮಾರನಾಕಿಂಪಳ್ಳ ಅಂತ ಐತೆ, ಆ ಕಡೆಯಿಂದ ಮೆಟ್ಲಿರೋದು, ಆ ಕಡೆ ಮೆಟ್ಲು ಮಾಡಿದ್ದೀರ. ಚಿರತೆ ಐತೆ, ಚಿರತೆ ಐತೆ, ಎಲ್ಲ ಕರಡಿ ಐತೆ ಅಂತಾರೆ.
ಹಾ,
ಚಿರತೆ ಇಲ್ಲಿ ಮ್ಯಾಕೆ ಬಂದ್ರೆ ಬಿಡಲ್ಲ, ಎತ್ಕೊಂಡು ಹೋಗ್ಬಿಡ್ತವೆ.
ಹೌದಾ?
ಈ ಕಡೆ ಬರೋದೇ ಇಲ್ಲ ಅವರು, ಏನಿದ್ರು ಆ ಕಡೆನೆ.
ಎಂಟ್ರೆನ್ಸ್ ಹತ್ರ ಒಂದು ಇಲ್ಲಿ ಗೋಶಾಲ ಅಂತ ಇದೆ. ಸೊ ಆ ಗೋಶಾಲ ಹತ್ರ ಬಂದಿದೀವಿ. ಈ ಬೆಟ್ಟ ಅಷ್ಟು ದೊಡ್ಡದಾಗೆಲ್ಲ ಏನಿಲ್ಲ, ಒಂದ್ ತಕ್ಕ ಮಟ್ಟಿಗಿದೆ ಅಷ್ಟೇ. ಟ್ರೆಕ್ ಮಾಡಕ್ಕೆ ಸದ್ಯಕ್ಕೆ ಈಸಿ ಆಗೈತೆ ದಾರಿ ಇರೋದ್ಕೆ. ಸೊ ಈಗ ಬೆಟ್ಟ ಹತ್ಕೊಂತ ಹತ್ಕೊಂತ ಒಂದಷ್ಟು ಚಾಲೆಂಜಸ್ ನ ಮಾಡ್ಕೊಂಡು ಹೋಗೋಣ.
ಗುರು, ಬೆಟ್ಟ ಹತ್ತೋದೇ ಒಂದ್ ಚಾಲೆಂಜ್, ಮತ್ತೆ ಇನ್ನೊಂದ್ ಚಾಲೆಂಜಾ?
ಹಂಗಿರ್ಬೇಕಪ್ಪ, ಜೀವನನೇ ಹಂಗೆ. ಈಗ್ಲಿಂದಾನೆ ಅಭ್ಯಾಸ ಮಾಡ್ಕೊಂಡ್ಬಿಡ್ಬೇಕು, ಎರಡೆರಡು ಟಾಸ್ಕ್ ನ ನೋಡ್ಕೊಳೋದು.
ಮಾತೇ ಇಲ್ಲ.
ಇಲ್ಲಿಂದ ಸ್ವಲ್ಪ ಕಲ್ಗಳು ಸ್ಟಾರ್ಟ್ ಆಗ್ತವೆ. ಅಬ್ಬಾ ಬಾಬಾ, ಸರಿಗಮಪ ಚಾಲೆಂಜ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಸೀನ್ ಏನಂದ್ರೆ ನಾರ್ಮಲ್ ಆಗಿ ಫಸ್ಟ್ ಅಕ್ಷರ ಇರುತ್ತೋ ಅದರಿಂದ ಹಾಡನ್ನ ಆಡ್ತಾರೆ. ಯಾರು ಆಡಲ್ವೋ ಅವರು 21 ಬಸ್ಕಿನ ಹೊಡಿತಾರೆ. MD ಅವರು ಶುರು ಮಾಡ್ತಾವ್ರೆ. ಮಾಡಪ್ಪ MD.
Gowramma ಬಾರಮ್ಮ ಈ ಹಾಟಲಿ ನಿನ್ ಪಾದ ಇಕ್ಕಮ್ಮ.
ಓ ಹಾ, ತಾಳಪ್ಪ ಅನ್ನ ಐತೆ ನೋಡ್ತೀನಿ. ಹಾ, ಮಾಯಿಂದ DG ಅವರು ಶುರು ಮಾಡ್ತಾರೆ. ಹೇಳಪ್ಪ DG. DG ಕಾಯಿಲೆ ಏನಂದ್ರೆ ಎಲ್ಲ ಹಾಡಲ್ಲೂ ಮಧ್ಯ ಮಧ್ಯ ಲೈನ್ಗಳನ್ನ ಹೇಳ್ತಾವನೆ. ಈಗ 21 ಇರೋದು 42 ಬಸ್ಗೆ ಹೊಸ್ಬಿಡೋಣ ಅಂತ ಅನ್ಕೊಂಡ್ಬಿಟ್ಟಿದ್ವಿ.
ಓ ಯಾಕಪ್ಪ?
ಯಾಕಣ
ಸರಿ, ಏನ್ ಮಾಯಿಂದ ಒಂದ್ ಹಾಡು ಹೇಳಪ್ಪ, ಹೇಳಪ್ಪ ಡಿ ಜಿ ಮಾಯಿಂದ.
ಗೊತ್ತಿಲ್ಲ ಕಣ.
ಗೊತ್ತಿಲ್ವಾ? 21.
ಒಂದು ಕಿವಿ ಹಿಡ್ಕೋಬೇಕಾ?
ಏ ಇಟ್ಕೊಬೇಕು, ಕಿವಿ ಹಿಂಗ್ ಇಟ್ಕೊಬೇಕು. ಹಾ ಗುರು.
ಹೇಳ್ತಿದ್ದಿಲ್ಲ ಹಂಗೆ ನಮ್ಗೆ ಹಿಂಗ್ ಇಡ್ಸೋರು.
ಹಾ ಹಾ ರೆಡಿ, 3 2 1 ಸ್ಟಾರ್ಟ್. 1 2 3 ಕೌಂಟ್ ಮಾಡ್ರಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
21 ಆಗೋಯ್ತು, 21.
ಮರೆತೆ ಹೋಯಿತೆ ನನ್ನ ಹಾಜರಿ.
ಹಾ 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 ಬರೆದು ಎದೆಯಲ್ಲಿ ನೋವಿನ ಏನಾದ್ರು MD ಶಾಯರಿ.
Snails, snails, snails.
ಹೋಗುರು ಹೋಗುರು ಹೋಗುರು, ಮೈಯೆಲ್ಲ ತರ್ಸ್ಕೊಳದ್ ಗುರು.
ಏ ಕೆಳಗಡೆ ಹೋಗಿ ನೀನು ಅಲ್ಲಿ ಹೋದ್ರೆ.
ಅಪ್ಪ ನೀನ್ ಬಾರಪ್ಪ, ಬಾರ ಹಿಂಗೆ ಹೋಗೋಣ. ವಾಪಸ್ ಹೋಗಿ ಹಿಂಗ್ ಹೋಗ್ಬಿಡಮ್ಮ, ತಾವು ಸುತ್ತರ್ಕೊಂಡ್ ಹೋದ್ರೆ ಚಿಂತೆ ಇಲ್ಲ.
ಏ ಆಗಲ್ಲ ಗುರು, ಇಲ್ಲಿ ಗಿಡ ಬೆಳೆದವ ಅಲ್ಲಿ ನೋಡ್ರಿ, ಇಲ್ಲಿ ಅಲ್ಲೇ ಹೋಗನ್ರಿ ಸೀದಾ ಬೆಟ್ಟದ ಮೇಲೆ ಹೋಗ್ತಾನ ಅಷ್ಟೇ.
ಯಾಕೆ? ಓಕೆ, ಸೀನ್ ಏನಂದ್ರೆ ಎಲ್ಲರೂ ಒಟ್ಟಿಗೆ ಒಂದೇ ಹಾಡನ್ನ ಆಡೋಣ ಅಂತ ಅನ್ಕೊಂಡಿದೀವಿ. ಹಾ, ಯಾವ ಶುರು ಮಾಡೋಣ? 100 ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರಲಿ. ಅಬ್ಬಾ, ಮಾತಾಡ್ಕೊಂಡು ಹೋದ್ರೆ ಇನ್ನೂ ಸುಸ್ತಾಗೋದು ಜಾಸ್ತಿ. ಇನ್ನು
ಸೊ ಇಲ್ಲಿಗೆ ಪಾಸ್ ಮಾಡ್ತಿದೀವಿ.
ಸೊ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀವಿ. ಏನಿದ್ರು ಬೆಟ್ಟ ಹತ್ತೋ ಕಡೆ ಗಮನ ನೋಡ್ರಿ. ಈಗ ಇನ್ನು ಬೆಟ್ಟದಲ್ಲಿ ಒಂದ್ 30% ಬೆಟ್ಟ ಹತ್ತಿದೀವಿ. 30% ಹತ್ತೋಕಿನ ಅರ್ಧ ಗಂಟೆ ತಗೊಂಡ್ಬಿಟ್ಟಿದ್ವಿ. ಒಂದ್ ಗಂಟೆಗೆ ಹತ್ತುವಂತ ಬೆಟ್ಟ ಇದು. ಆದ್ರೆ ನಮ್ಗೆ ಅಲ್ಲಿ ರೋಡ್ ತಪ್ಪಿಸ್ಕೊಂಡು ಇಲ್ಲೇ ಅರ್ಧ ಗಂಟೆ ವೇಸ್ಟ್ ಆಗ್ಬಿಡ್ತು.
ಸಾಕಾಗಿ ಬಿಡ್ತು ಗುರು.
ಸಾಕಾಯ್ತಾ ನೋಡ್ರಿ. ಈಗಲೇ ಹಿಂಗಂದ್ರೆ ಹೆಂಗ, ಇನ್ನು ಮುಂದೆ ಅಸ್ಲಿ ಆಟ ಇನ್ನೂ ಐತೆ.
ಬಸ್ಗೆ ಸಿಕ್ಕಿಲ್ವಲ್ಲ, ಅದಕ್ಕೆ ಆರಾಮಾಗಿ ಹತ್ತುತ್ತಾ ಇದೀನಿ ಮುಂದೆ ನೋಡಿ.
ಫ್ಯೂಚರ್ ಅಲ್ಲಿ ಹಾಕ್ಸ್ಬಿಡೋಣ ಬಸ್ಗೆ. 42 ಹಾಕ್ಸೋಣ, 21 ಗೌಡ್ರು ಕಮ್ಮಿನೇ ಅದು.
ದಾರಿ ಹುಡ್ಕೋದೇ ಒಂದ್ ಸ್ವಲ್ಪ ಕಷ್ಟ ಆಗ್ಬಿಡ್ತು, ಅದು ಬಿಟ್ರೆ ಇನ್ನೇನ್. ಅದಕ್ಕೆ ನಾವೇ ದಾರಿ ಮಾಡ್ಕೊಂಡು ಹೋಗ್ತಾ ಇದೀವಿ.
ದಾರಿ ತೋರ್ಸೋರಿಲ್ಲ ಅಂದ್ರೆ ನೋಡ್ರಿ ಪರಿಸ್ಥಿತಿ ಹೆಂಗಿರುತ್ತೆ ಅಂತ. ಆ ಲಾಸ್ಟ್ ಕೂತಿರೋರು ದಾರಿ ತೋರ್ಸಿರೋದ್ಕೆ ಇಂಥ ಪರಿಸ್ಥಿತಿ.
ಆಗ್ಲೇ ಇನ್ನೊಂದ್ ಯಾವ್ದೋ ಹಳ್ಳಕ್ ಕರ್ಕೊಂಡ್ ಹೋಗಿದ್ದ.
ಅದಕ್ಕೆ ಹೇಳೋದು, ಜೀವನದಲ್ಲಿ ಯಾರಾದ್ರೂ ದಾರಿ ತೋರ್ಸೋರ್ ಸಿಕ್ಕಿದ್ರೆ ಅವ್ರನ್ನ ಬಿಡಕ್ ಹೋಗ್ಬೇಡ್ರಿ, ಫಾಲೋ ಮಾಡ್ರಿ.
ಈ ತರದವ್ರು ಸಿಕ್ಕರೆ ಇಗ್ನೋರ್ ಮಾಡ್ಬಿಟ್ರಿ.
ಭಾವನೆನ ನನ್ನ ಭಾವನಾತ್ಮಕವಾದ ಜೀವಿ ನಾನು.
ಅಯ್ಯಪ್ಪ, ಸಖತ್ ಜಾರದ್ ಗುರು ಬಂಡೆ. ಮಿಸ್ ಆಗಿ ಸ್ಲಿಪ್ ಆದ್ರೂನು ದಾರ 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 ಜಾರ್ಕೊಂಡು ಹೋಗ್ತೀವಿ. ಓಯ್ ಓಯ್ ಗುರು, ಇಲ್ಲಿ ಒಬ್ರು ಸಿಕ್ಕಿದ್ರು. ಹಬ್ಬ ಜಾರತೆ. ಇಲ್ಲಿ ಒಬ್ರು ಸಿಕ್ಕಿದ್ರು, ಯಾರೋ ಟ್ರೆಕ್ಕಿಂಗ್ ಅಂತಾನೆ ಬಂದಿದ್ರು ಅವರು Bengaluru ಕಡೆಯಿಂದ. ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡ್ ಬಂದಿದ್ರಂತೆ. 250 ರೂಪಾಯಿ ಚಾರ್ಜ್ ಆಗಿತ್ತಂತೆ. ಗೈಡ್ ಸಮೇತ ಬರ್ತಾರೆ ಅಂತ ಅಂದಿದ್ರಂತೆ 6:30 ಬೆಳಿಗ್ಗೆಗೆ. ಬಟ್ 6:30ಗೆ ಬಂದು ನೋಡಿದ್ರೆ ಯಾರು ಇರ್ಲಿಲ್ವಂತೆ. ಅಷ್ಟೆಲ್ಲ ಬುಕ್ಕಿಂಗ್ ಆದ್ರೆ ಅಷ್ಟೆಲ್ಲ ಜನ ಬರ್ತಾರೆ ಅಂತ ಇದ್ರು ಅಟ್ಲೀಸ್ಟ್ ಒಂದು ಮಾರ್ಕಿಂಗ್ ಆದ್ರೂ ಇರ್ಬೇಕಿತ್ತು. ಬಟ್ ಈ ಸೈಡಿಂದ ಮಾರ್ಕಿಂಗ್ ಏನೂ ಇಲ್ಲ, ಮೇ ಬಿ ಆ ಕಡೆ ಏನಾದ್ರು ಇರ್ಬೋದೇನೋ ಗೊತ್ತಿಲ್ಲ, ಬೇರೆ ಸೈಡಿಂದ ಯಾವ್ದಾದ್ರು ದಾರಿ ಇರ್ಬೋದೇನೋ ಅಂತ. ಈಗ ಅಲ್ಲಿ ಕೆಳಗಡೆ ಹೋಗೋರೊಬ್ರು ಏನಂದ್ರು, ನಾವಿರೋ ಜಾಗದಿಂದ ಇನ್ನೊಂದು 20 ನಿಮಿಷ ಟ್ರೆಕ್ ಮಾಡ್ಬೋದು ಅಂತ ಅಷ್ಟೇ ಅಂತೆ. ಅಲ್ಲಿಂದ ಫುಲ್ಲು ಮೇಲ್ಗಡೆ ಹೋಗೋದು ಹೆವಿ ಕಷ್ಟ ಅಂತೆ. ಸೊ ಅವರು ಹೋಗೇ ಇಲ್ಲ, ಅಲ್ಲಿಂದ ರಿಟರ್ನ್ ಬಂದವ್ರೆ. ಅಲ್ಲಿ ಹೋಗ್ಬಿಟ್ಟು ನೋಡೋಣ ಫುಲ್ ಮೇಲಕ್ವರೆಗೂ ಸದ್ಯಕ್ಕೆ ನಮ್ಗೆ ಹೋಗೋಕ್ಕಾಗುತ್ತಾ ಅಂತ.
ಕಣ್ಣು ಕಣ್ಣು ಕಲೆದಾಗ
ಹೆವಿ ಕಷ್ಟ ಐತೆ ಗುರು, ಜಾರ್ತೈತೆ. ಮತ್ತೆ ಬಿಸಿಲು ಕೂಡ ಹೆವಿ ಸಖತ್ತಾಗೈತೆ.
ತಲೆ ಮೇಲೆ ಏನಾದ್ರು ಹಾಕೊಂಡ್ ಬರ್ಬೇಕಿತ್ತು.
ತಲೆ ಮೇಲೆ ಹಾಕೊಂಬತ್ತೀವ ಯಪ್ಪ, ತಲೆ ಮೇಲೆ ಜವಾಬ್ದಾರಿ ತಗೊಂಬಂದ್ಬಿಟ್ಟಿದೀವಿ ಈಗ. ತಲೆ ಮೇಲೆ ಜವಾಬ್ದಾರಿ ತಗೊಂಬಂದ್ಬಿಟ್ಟಿದೀವಿ ಈಗ.
ಒಪ್ತೆ ಕಡೆ ಒಪ್ತೆ.
ಅಲ್ಲಿ ಬರ್ತಿದ್ವಿ, ಹೆಂಗ ಹಾಳು ಮಾಡ್ದ ಅದನ್ನ ಅವನು. ಅಲ್ಲಿ ಹೋಗ್ತಾವ್ ನೋಡ್ಗುರು. ಏ ದಾರಿ ಐತಾ?
ಬರ್ಬೇಡ, ಬರ್ಬೇಡ,
ಇಳಿ ಕೆಳಿಕೆ ಇಳಿ ಕೆಳಿಕೆ. ಏಯ್ ಚಪ್ಲಿ ಕೆಳಕ್ ಹಾಕ್ಬಿಟ್ಟಿವನು, ಈ ಮೇಲೆ ಗೊತ್ತಾವನೆ.
ಗಣೇಶ್ ಅವ್ರು ಅರಸಾಸದ ಬಿಟ್ಟು.
ಸದ್ಯಕ್ಕೆ ಈಗ ಟಾಪ್ ಪೀಕ್ ಹತ್ರ ಅಂತ ಅನ್ಕೊಂಡ್ ಬಂದಿದೀವಿ. ಇಲ್ಲಿಂದ ಮೇಲೋಗಕ್ಕೆ ಎಲ್ಲೋ ಜಾಗನೂ ಇಲ್ಲ, ಜಾಗ ಎಲ್ಲಿದೆ ಅಂತ ನಮ್ಗೆ ಗೊತ್ತೂ ಇಲ್ಲ. ತಕ್ಕ ಮಟ್ಟಿಗೆ ಇಲ್ಲಿವರೆಗೂ ಎಕ್ಸ್ಪ್ಲೋರ್ ಮಾಡಿದೀವಿ. ಬಟ್ ಮುಂದೆ ಏನಂತ ಸೀನ್ ಅಂದ್ರೆ ಎಲ್ಲ ಕತ್ಲು ಕತ್ಲು ಹೋಗಿದೆ. ಒಳ್ಳೆ ಗುಹೆಗಳ ತರ ಅವೆ, ಕೆಳಗಡೆ ಬೇರೆ ಚಿರತೆ ಇರ್ತವೆ ಅಂತ ಅಂದ್ರು. ಅದೇ ಭಯದಿಂದ ಇದೀವಿ. ಹೆವಿ ಫುಲ್ ಕತ್ಲು ಕತ್ಲು ಆಗೈತೆ. ಓಯ್ ಬೇಡ ಗುರು, ಜಾಸ್ತಿ ರಿಸ್ಕ್ ಎಲ್ಲ ಬೇಡ.
ಏ ಬೇಡ ಬಾ, ಬೇಡಲೋ, ಸಾಕ್ ಬಾ, ಇಲ್ಲಿವರೆಗೂ ಬಂದಿರೋದೇ ಹೆಚ್ಚು.
ಇಲ್ಲಿವರೆಗೂ ಬಂದಿದೀವಿ. ಈಗ ಒಬ್ಬೊಬ್ಬರೇ ಅವ್ರ ಅನ್ಸಿಕೆ ಹೇಳ್ಬಿಡ್ರಿ, ಇಲ್ಲಿಂದ ಮೇಲೋಗೋ ಸಾಧನೆ ಮಾಡೋಣ ಬೇಡವಾ?
ಬೇಡ.
ಮಾಡ್ಬೋದು.
ಮಾಡ್ಬೋದು, ಬೇಡ. ಮತ್ತೊಬ್ರು ಏನಾದ್ರು
ಮಾಡ್ಬೋದು, ಆದ್ರೆ ಇಲ್ಲ, ಏನ್ ಮಾಡೋದು, ಬೇಡ ಅನ್ಸುತ್ತೆ.
ಆದ್ರೆ ಜಾಗ ಇಲ್ಲ ನೋಡಿ.
ಈ ಗುಹೆ ಒಳ್ಳೆ ಕರಡಿ ಮಲ್ಗಿರೋ ಸ್ಥಾನ ಇದ್ದಂಗಿದೆ, ಬೇಡ.
ಇಲ್ಲಿ ನೋಡ್ರಿ, ಎಲ್ಲ ಈ ತರ ಬಳ್ಳಿ ಏನೇನೋವೆ, ಹೋಗಕ್ ಆಗಂಗಿಲ್ಲ. ಬಟ್ ರಿಸ್ಕ್ ತಗೊಂಡು ಹೋಗ್ಬೋದು. ಫುಲ್ ಕತ್ಲು ಕತ್ಲಾಗೈತೆ, ಒಂಥರ ಗುಹೆ ಇದ್ದಂಗೆ ಐತೆ ಇದು ಒಂಥರ. ಈಗ ನೋಡಿ, ಇಷ್ಟು ಬಂಡೆ ಮಧ್ಯದಲ್ಲಿ ನಾವಿದೀವಿ ಈಗ.
ದಾರಿ
ಹೋಗ್ಬೋದಿತ್ತು, ಬಟ್ ಅಲ್ಲಿ ಕೆಳಗಡೆ ಅವರು ಅಲ್ಲಿರೋ ಗೋಶಾಲೆಯಲ್ಲಿ ಒಂದ್ 4-5 ಹಸುಗಳನ್ನ ಚಿರತೆ ಬೇಟೆ ಆಡಿದೆ ಅಂತ ಅಂದ್ರು. ಅದೊಂದೇ ಒಂದ್ ಚಿಂತೆ ಅಷ್ಟೇ.
ಬೇಡ ಬಾರೋ.
ಆಗಿದಾಗ್ಲೇ ನಂಗೆ ಹೋಗ್ತಾ ಇದೀವಿ, ನೋಡೋಣ. ಸದ್ಯಕ್ಕೆ ಇಲ್ಲಿವರೆಗೂ ಬಂದಿದ್ದೀವಿ. ಇಲ್ಲಿಂದ ಮೇಲಾಗೋಣ ಅಂದ್ರೆ ದಾರಿ ಅಂತೂ ಇಲ್ವೇ ಇಲ್ಲ. ಅದಕ್ಕಿಂತ ಮೇಲ್ಗಡೆ ಇನ್ನೂ ದೊಡ್ಡ ಬಂಡೆ ಇದೆ, ಮೆಟ್ಲುಗಳು ಸಮೇತ ಇಲ್ಲ. ಮೆಟ್ಲಿರೋ ಜಾಗ ಯಾವ್ದು ಅಂತಾನೆ ಗೊತ್ತಿಲ್ಲ, ಯಾವ ಸೈಡ್ಗೆ ಹೋಗ್ಬೇಕು ಅಂತ. ಆದಷ್ಟು ಎಕ್ಸ್ಪ್ಲೋರ್ ಮಾಡಿದೀವಿ, ಇನ್ನೂ ಮಾಡ್ಬೋದಿತ್ತು ಅನ್ಸುತ್ತೆ, ಬಟ್ ದಾರಿ ಗೊತ್ತಿಲ್ಲ. ಇಲ್ಲಿ ಊರಿನವರು ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾವ್ರೆ, ಒಬ್ಬೊಬ್ರು ಕೆಲವೊಬ್ರು ಒಂದೊಂದ್ ದಾರಿ ಹೇಳ್ತಾವ್ರೆ. ನಮ್ಗನ್ಸಿದ ಮಟ್ಟಿಗೆ ಇದೇ ದಾರಿ ಅನ್ಕೊಂಡ್ ಬಂದಿದೀವಿ. ಈ ಬೆಟ್ಟದ ಮೇಲ್ಗಡೆ ನಾವು ಬಂದ್ ನೋಡ್ದಂಗೆ ಯಾವ ದೇವಸ್ಥಾನನೂ ಕಾಣಿಸ್ತಿಲ್ಲ. ಮೇ ಬಿ ಆ ಕಡೆ ಸೈಡಿಂದ ಏನಾದ್ರು ಬಂದ್ರೆ ಇರ್ಬೋದೇನೋ, ಅದು ಗೊತ್ತಿಲ್ಲ.
ಹಲೋ Hello hello.
ಅದ್ರೊಳಗೆ ಹಾಕಿದ್ದೆ ತಾನೆ? Ganesha, ನಿಧಾನಕ್ಕೆ ಎದ್ದೇಳು ನೀನು, ನಿಧಾನಕ್ಕೆ ಎದ್ದೇಳು.
ಸ್ವಲ್ಪ ಬಿಟ್ಟು ನೋಡ್ರಿ.
Hi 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 hi.
ಅದ್ ಲೈಟ್ ಏನಾದ್ರು ಹೊತ್ತುತ್ತಾ?
ಕಾಣೋದಿಲ್ಲ ಲೈಟ್. ಸಿಕ್ಕಾಪಟ್ಟೆ ಬಿಸಿಲಿದೆ. ಹೆಂಗಿತ್ತು ಗಾಯ್ಸ್?
ಚೆನ್ನಾಗಿದೆ.
ಇನ್ನು ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಾಗಿ ಜರ್ನಿ ವಿತ್ ಕನ್ನಡಿಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಂಗೆ Tumakuru ಡಿಸ್ಟಿಕ್ ಅಲ್ಲಿ ಬೇರೆ ಯಾವ್ದಾದ್ರು ಪ್ಲೇಸು ಎಕ್ಸ್ಪ್ಲೋರ್ ಮಾಡೋ ಅಂತದಿದ್ರೆ ಕಮೆಂಟ್ ಮಾಡ್ಬಿಡಿ ಅಂತ ಹೇಳ್ತಾ bye bye from
Like, share and subscribe.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಇಲ್ಲ, ಒಂಟಿದ್ ನೋಡಿದೆ.
ಯಾಕಲ್ಲ? ಜೈ ಶ್ರೀರಾಮ್, ಜೈ ಹಿಂದ್, ಜೈ Karnataka ಮಾತೆ. Bye bye from Ramadevara Betta, Tumakuru.